ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಣ ಬಾಗಿಲು ಮುಳಬಾಗಿಲು. ಮುಳಬಾಗಿಲು ನಗರಕ್ಕೆ ನೂತನವಾಗಿ ಆಗಮಿಸಿರುವ ವೃತ್ತ ನಿರೀಕ್ಷಕರು ಸಂಗಮೇಶ್ ಅವರಿಗೆ ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟದ ಸಂಸ್ಥಾಪಕ ಅಧ್ಯಕ್ಷ MPS ಮಂಜುನಾಥ್ ನೇತೃತ್ವದ ತಂಡ ಫಲಪುಷ್ಪವನ್ನು ನೀಡುವ ಮೂಲಕ ಆತ್ಮೀಯ ಸ್ವಾಗತ ಮತ್ತು ಶುಭಾಶಯಗಳನ್ನು ತಿಳಿಸಿದರು. ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಕೆ ರಘುಪತಿ, ನಗರ ಘಟಕ ಅಧ್ಯಕ್ಷ ಕಿರಣ್ ವಿಕೆ, ಗೌರವಾಧ್ಯಕ್ಷ ರಾಜೇಶ್, ಸಹ ಸದಸ್ಯರಾದ ಶಶಿಕುಮಾರ್, ಮಹೇಶ್, ಸಂದೀಪ್, ಚರಣ್, ಶ್ರೀನಿವಾಸ್, ಕೊಪ್ರಂ ಸುನೀಲ್ ಕುಮಾರ್ ಸೇರಿದಂತೆ ಹಲವು ಪ್ರಗತಿಪರ ಮುಖಂಡರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ MPS ಮಂಜುನಾಥ್ ಮಾತನಾಡಿ, ಹಲವಾರು ಸಾಮಾಜಿಕ ಮತ್ತು ಶೈಕ್ಷಣಿಕ ಸೇವಾ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬರುತ್ತಿದ್ದು, ನಿರಾಶ್ರಿತರಿಗೆ ನೆರಳಾಗಿ, ಹಸಿದವರಿಗೆ ಅನ್ನ ನೀಡುತ್ತಾ, ಬಡ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ವ್ಯಾಸಂಗಕ್ಕೆ ಸಹಾಯವಾಗಿ, ಗ್ರಾಮೀಣ ಭಾಗದ ಬಡ ಕ್ರೀಡಾಪಟುಗಳನ್ನು ಪ್ರೋತ್ಸಾಹ ನೀಡುತ್ತಾ ಸಾಗುತ್ತಿದ್ದು, ಇಂತಹ ಸೇವೆಗಳನ್ನು ಮತ್ತಷ್ಟು ವಿಸ್ತರಿಸುವ ಇಚ್ಛೆಯಲ್ಲಿ ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟಕ್ಕೆ ತಮ್ಮ ಸಹಕಾರದೊಂದಿಗೆ ಮತ್ತಷ್ಟು ವಿಸ್ತರಿಸಲು ಬಯಸುತ್ತಿದ್ದು, ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು, ಯುವಕರು ಕೆಟ್ಟ ಚಟಗಳಿಗೆ ದಾಸರಾಗಿ ಕೆಟ್ಟ ಕೆಲಸಗಳಿಗೆ ಪ್ರೇರಿತರಾಗಿದ್ದು, ಇವುಗಳಿಂದ ಅವರನ್ನು ರಕ್ಷಿಸುವ ಮೂಲಕ ದೇಶದ ಅಭಿವೃದ್ಧಿಗೆ ಯುವಕರ ಅವಶ್ಯಕತೆ ಎಷ್ಟಿದೆ, ಅವರ ಜವಾಬ್ದಾರಿಗಳನ್ನು ತಿಳಿಸುವ ಅರಿವು ಕಾರ್ಯಕ್ರಮಗಳನ್ನು ಮಾಡಲು ತಾವು ಇಚ್ಛಿಸಿದ್ದು, ನಮ್ಮ ಈ ಸಾಮಾಜಿಕ ಶೈಕ್ಷಣಿಕ ಮಹತ್ತರ ಕಾರ್ಯದಲ್ಲಿ ಮುಳಬಾಗಿಲು ನಗರ ವೃತ್ತ ನಿರೀಕ್ಷಕರು ಸಂಗಮೇಶ್ ಅವರು ಇರಬೇಕೆಂದು ಸಂಸ್ಥಾಪಕ ಅಧ್ಯಕ್ಷರು MPS ಮಂಜುನಾಥ್ ವಿನಂತಿಸುವ ಮೂಲಕ ಮುಳಬಾಗಿಲು ಜನತೆಯ ಪರವಾಗಿ ಶುಭ ಹಾರೈಸಿದರು.
ಯಾವ ಕಾಲೇಜ್ ಸೆಲೆಕ್ಟ್ ಮಾಡಿದ್ದೀರಾ?
ಸರ್, ಇನ್ನ ಡಿಸ್ಕಷನ್ ಮಾಡಿಲ್ಲ ಸರ್.
ಗೌರ್ಮೆಂಟ್ ಕಾಲೇಜಲ್ಲಿ
ಕೂಲಂಕುಷವಾಗಿ ಚರ್ಚೆ ಮಾಡಿ ಮತ್ತೆ ಗೌರ್ಮೆಂಟ್ ಕಾಲೇಜುಗಳನ್ನ ಇದು ಮಾಡೋ.
ಅಲ್ಲ, ಗೌರ್ಮೆಂಟ್ ಕಾಲೇಜ್ ಅಂತ ಎಲ್ಲಾ ಕಾಲೇಜ್ಗಳದ್ದು ಅದೇ ಪರಿಸ್ಥಿತಿ, ಎಲ್ಲ ಹೈಸ್ಕೂಲ್ಗಳದ್ದು ಅದೇ ಪರಿಸ್ಥಿತಿನೇ.
ಎಲ್ಲ ಪರಿಸ್ಥಿತಿ. ಇವತ್ತು
ಯಾಕಂದ್ರೆ ಈಗ ನಾವು ನೋಡಿದವಲ್ಲ, ಹೈಸ್ಕೂಲ್ ಮಕ್ಕಳು, ಮಿಡ್ಲ್ ಸ್ಕೂಲ್ ಮಕ್ಕಳಿಂದನೂ ಪಾಪ ಎಲ್ಲರ ಮನಸ್ಸು ಕೆಟ್ಟೋದಂಗೆ ಆಗ್ಬಿಟ್ಟಿದೆ.
ಹೌದು ಸರ್.
ಇವಾಗ ಏನಿಲ್ಲ ಸರ್, ಚಿಕ್ಕ ಚಿಕ್ಕ ಮಕ್ಕಳು 6, 7, 8 ಅಲ್ಲೇ ಗೈಡ್ಲೈನ್ಸ್ ಇದ್ದಾರೆ. ಕಾರಣ ಮೊಬೈಲಿಂದನೇ ಆಗಿರ್ಬೋದು, ಎಲ್ಲರೂ ಹೇಳಿದ್ರು ಪೇರೆಂಟ್ಸ್ ನೋಡ್ಕೊಂಡಿಲ್ಲ, ಕಾನ್ಸೆಪ್ಟ್ ಇದೆಲ್ಲ ಮಾಡ್ತಾರೆ.
ಅರ್ಧ ಪೇರೆಂಟ್ಸು ಅವ್ರನ್ನ ಸರಿಯಾದ ದಾರಿಯಲ್ಲಿ ಕೊಂಡೋಗ್ತಾರೆ.
ಈಗ ಪೇರೆಂಟ್ಸ್ ನಿಜ, ಮೊಬೈಲ್ ಅದಕ್ಕಿಂತ ಹೆಚ್ಚಿಗೆ ಕೆಲಸ ಮಾಡ್ತಾ ಇದೆ. ಪೇರೆಂಟ್ಸ್ಗಳು ಪಾಪ ಅವ್ರವ್ರ ಕೆಲಸ ಕಾರ್ಯಗಳು, ಅವ್ರದ್ದು ಪಾಪ ಅವ್ರ ಕಷ್ಟ ಅವ್ರಿಗೆ ಇರ್ತದೆ. ಮಕ್ಕಳು ಶಾಲೆಗೆ ಹೋಗಿ ಬರ್ತಾರೆ ಅಂತ ಅಷ್ಟೇ ತಿಳ್ಕೊತಾರೆ.
ಇದ್ರೂ ಒಂದು ಕಣ್ಣಿರ್ಬೇಕು.
ಅಲ್ವಾ ಸರ್ ಅವ್ರ ಮೇಲೆ?
ಎಷ್ಟು?
ನಾನು ಇಲ್ಲಿದ್ದೀನಿ, ನನ್ನ ಮಕ್ಕಳಿಬ್ರು ಕಾಲೇಜ್ ಓದ್ತಾ ಇದ್ದಾರೆ. ಏನ್ ಕಂಡು ನಾನು
ಪರಿಸ್ಥಿತಿ ಹಂಗಾಗ್ಬಿಟ್ಟಿದೆ.
ಅಲ್ವಾ? ನಂಬಿಕೆ ಅಷ್ಟೇನೆ. ಹೋಗಿ ಕರೆಕ್ಟಾಗಿ ಹೋಗಿ ಬರ್ತಾ ಇದಾರೆ ಬಿಡು ಅನ್ನೋ ನಂಬಿಕೆ ಅಲ್ವಾ?
ಹೌದು ಸರ್.
ಹಂಗೆ ಓಕೆ, ನಾನು ಪೂರ್ಣ ಪ್ರಮಾಣದಲ್ಲಿ ಅದು ಸರಿ ಅಂತ ಹೇಳೋದಿಲ್ಲ.
ಹೇಳೋದು.
ಆದ್ರೂ ಅವ್ರ ಪ್ರತಿಯೊಬ್ಬರದ್ದು ಜವಾಬ್ದಾರಿ, ಯಾವಾಗ ಮಕ್ಕಳು ನಿಜವಾಗ್ಲೂ ಹೋಗ್ತಾ ಇದಾರೋ ಅಥವಾ ಇನ್ನೇ ಯಾರ್ದಾರು ಸ್ನೇಹಕ್ಕೆ ಬಿದ್ದಿದಾರೋ ಅಂತೆಲ್ಲ. ಅದ್ರ ಬಗ್ಗೆ ನೀವ್ ಹೇಳ್ದಂಗೆ ವೆಲ್ ಟ್ರೈನಡ್ ಅದನ್ನ ಯಾವ ರೀತಿ ಮಕ್ಕಳಿಗೆ ತಿಳಿಸ್ಕೊಡ್ಬೇಕು ಅಂತ ಹೇಳ್ಕೊಡೋ ಅಷ್ಟು ಬುದ್ಧಿವಂತರಿದ್ರೆ ಬಹಳ ಸಂತೋಷ.
ಈ ಕಾಲೇಜುಗಳಲ್ಲಿ ಮೈನಾಗಿ ಏನಂದ್ರೆ
ಅವ್ರನ್ನ ಕರ್ಕೊಂಡು ಹೋಗಿ ನಾವು ಕೂಡ ಮಾಡೋಣ. ಯಾಕೆಂದ್ರೆ ಏನ್ ತಪ್ಪಾಗುತ್ತೆ, ಒಂದು ಅವ್ರ ಜೀವನದಲ್ಲಿ ಆಗೋ ಬದಲಾವಣೆಗಳು ಬೇರೆ, ಕಾನೂನಿಗೆ ವಿರುದ್ಧವಾಗಿ ಆಗೋ ಇವು ಬೇರೆ.
ಸರ್, ಇನ್ನೊಂದು ತಪ್ಪು.
ಈಗ 18 ವರ್ಷದ ಒಳಗಿನ ಹುಡುಗಿ ಯಾವುದೇ ಅವಳು ಯಾವ ಸ್ವಯಂ ಇಚ್ಛೆಯಿಂದನೇ ಹೋದ್ರು ಕೂಡ
ಅದು ತಪ್ಪಾಗುತ್ತೆ.
ಅಪರಾಧ, ಅಪರಾಧನೇ.
ಅದು ಒಂದ್ ರೀತಿ ಅದು ಕಿಡ್ನಾಪೆ ಆಯ್ತಾ.
ಹೌದು.
18 ವರ್ಷಕ್ಕೆ ಒಂದು ದಿವಸ ಮುಂಚೆ ಮದುವೆ ಆದ್ರೂ ಕೂಡ ಚೈಲ್ಡ್ ಮ್ಯಾರೇಜ್. ಒಂದು 17 ವರ್ಷಕ್ಕೆ ಯಾರಾದ್ರೂ ಮದುವೆ ಆದ್ರು ಅಂದ್ರೆ 18 ವರ್ಷ 17 18 ವರ್ಷ ಆಗಿಂತ ಮುಂಚೆನೆ ಪ್ರೆಗ್ನೆಂಟ್ ಆಗಿಬಿಡ್ತಾರೆ.
ಹೌದು ಸರ್.
ಅಲ್ಲಿ ಆಲ್ರೆಡಿ ಅದೊಂದು ದೊಡ್ಡ ಅಪರಾಧ
ಅಫೆನ್ಸು.
ಹಾಗೆ.
ಆಯ್ತು ಅಂತಾನೆ.
ಅದನ್ನ ಅದ್ರ ಬಗ್ಗೆ ಆ ಥರ ಆದ್ರೆ, ಗರ್ಭಿಣಿ ಆದ್ರೆ, ಮಕ್ಕಳಾದ್ರೆ ಎಷ್ಟು ವರ್ಷಕ್ಕೆ ಎಷ್ಟು
ಅದೊಂದು ಸರ್. ಇನ್ನೊಂದು ಈ ಗಾಂಜಾ ಸ್ವಲ್ಪ ಜಾಸ್ತಿ ಇದೆ ಸರ್ ಕಾಲೇಜುಗಳು.
ಸ್ವಲ್ಪ ಮಾಹಿತಿ ಕೊಡಿ ನಾವು ಕೂಡ.
ಮಾಹಿತಿ ಕೊಡ್ತೀವಿ ಸರ್, 100% ಮಾಹಿತಿ ಕೊಡ್ತೀವಿ
ಅದಂತೂ ಸ್ವಲ್ಪ ಹೆಚ್ಚಾಗಿ ನಡೀತಿದೆ ಸರ್ ನಗರದಲ್ಲಿ ಸ್ವಲ್ಪ ಹೆಚ್ಚಾಗಿ ನಡೀತಿದೆ.
ಎಲ್ಲಿ ಕಾಲೇಜಲ್ಲಿ?
ಕಾಲೇಜುಗಳ ಹತ್ರನೂ ನಡೆಯುತ್ತೆ, ಪಬ್ಲಿಕ್ ಪ್ಲೇಸ್ಗಳಲ್ಲಿ.
ಸರ್. ಇಲ್ಲಿ ಕಾಂತರಾಜ ಸರ್ಕಲಲ್ಲೇ ಒಂದು ಸಲ ಮಾಹಿತಿ ಕೊಟ್ವಿ. ITI college ಒಂದು ಕಾಂತರಾಜ ಸರ್ಕಲ್, ಅಲ್ಲಿ ಸುಮಾರು 2 kg ಮೇಲೆ ಸಿಕ್ತು ಸರ್.
ಗಾಂಜಾ.
Government college.
Government college ನಾವೇ ಮಾಹಿತಿ ಕೊಟ್ಟಿದ್ದು
Government college sir.
Government college sir.
ಗ್ರಾಮಾಂತರದವ್ರಿಗೆ. ಯಾರಿದ್ದು ಅಂದರೆ ಪ್ರದೀಪ್ ಸಿಂಗ್ ಸರ್, ಅವ್ರಿಗೆ ಕೂಡ ಅವ್ರಿಗೆ ಮಾಹಿತಿ ಕೊಟ್ವಿ.
ಹ್ಮ್
ಅಲ್ಲಿ ಹೋಗಿ ರೈಡ್ ಮಾಡಿ ಒಂದು 4 ಜನ ಹುಡುಗರನ್ನು ಎತ್ತಾಕೊಂಡು.
ಹ್ಮ್
ಏನಂದ್ರೆ ವಾರ್ನ್ ಅಪ್ ಮಾಡ್ತಾ ಇದಾರೆ, ಸ್ಟೇಷನ್ ಕರ್ಕೊಂಡ್ ಬರ್ತಾ ಇದಾರೆ ಸರ್. ಕಾನೂನು ಪ್ರಕಾರ ಏನ್ ಬೇಕೋ ಮಾಡ್ತಾ ಇದಾರೆ. ಆದ್ರೆ ಸದ್ಯಕ್ಕೆ ಏನಂದ್ರೆ ನಾವು ಯಾರ ಮೇಲೆ ಕಂಪ್ಲೇಂಟ್ ಮಾಡ್ತೀವಿ, ನೆಕ್ಸ್ಟ್ ಮುಂದೆ ಮಾಡೋಣ.
ಏನಾಗಿದೆ ಗೊತ್ತಾ ಇವ್ರೆ, ಈಗ ಏನಾಗಿದೆ, ಒಂದು ಒಬ್ಬ ಮನುಷ್ಯ ಆಸೆಗೆ ಬಿದ್ದು ಅಥವಾ ಇನ್ನೊಂದು ಅವನ ಕಷ್ಟಕ್ಕೋ ಒಂದು ಅಪರಾಧ ಮಾಡ್ಬೋದು, ಆಯ್ತಾ? ಕೇಸ್ ಮಾಡ್ತೀವಿ. ಕಾನೂನು ಹೇಗೆ ಯೋಚನೆ ಮಾಡುತ್ತೆ, ಅಪರಾಧ ಮಾಡಿದ್ರೆ ಕೇಸ್ ಮಾಡ್ತೀವಿ. ಬಟ್ ಆ ನಂತರನೂ ಅವನು ಅದನ್ನು ಕಂಟಿನ್ಯೂ ಮಾಡಿದಾಗ ಏನ್ರಿ ಅದು ಕಾರಣ ಏನು ಗೊತ್ತಿಲ್ಲ, ಏನು ಕಾನೂನು ವೀಕೋ, ಅವನು ಅಡಿಕ್ಟೆಡ್,
Fraud ಆಗುತ್ತೆ, ಫ್ರಾಡ್ ಆಗುತ್ತೆ,
ಅವನು ಅಡಿಕ್ಟೆಡ್.
ಅಪರಾಧ ಮಾಡೋದಕ್ಕೆ ಅಡಿಕ್ಟೆಡ್.
ಫ್ರಾಡ್ ಆಗುತ್ತೆ, ಫ್ರಾಡ್ ಆಗುತ್ತೆ. ಅದು
ಸದ್ಯ.
ಹಂಗೆ ನೋಡಿ, ಕಳ್ತನಗಳು ಎಲ್ಲ ಕೂಡ ಒಂಥರ ಕಾನೂನು ಮುಂಚೆ ಎಲ್ಲ ಜೈಲಿಗೆ ಹೋಗ್ಬಿಡ್ತಿದ್ರು. ಈಗ ಅಷ್ಟೊಂದು ಟಿಪಿಕಲ್ ಕಂಡೀಷನ್ ಇದಿಲ್ಲ. ಹಂಗಾಗಿ ಸ್ವಲ್ಪ ಅದು ಕೂಡ ಬಳಕೆ ಮಾಡ್ಕೋತಾರೆ. ಏನಾಗ ಈ ಅಟ್ಮೋಸ್ಟ್ ಆದ್ರೆ ಸಿಕ್ಕದೇನೆ 9 ಅಪರಾಧ ಮಾಡಿ ಒಂದು ಅಪರಾಧ ಸಿಗ್ಬೇಕು, ಸಿಕ್ಕಾಕೊಂಡ್ರು ಕೂಡ ಇಷ್ಟೇ ಅಲ್ವಾ?
ಹೌದು, ಅಷ್ಟೇ ಅಲ್ವಾ ಅಂತ ಒಂದು ನೆಗ್ಲಿಜೆನ್ಸಿ ಇದೆ.
ಈಗ ಒನ್ ವೇ ಆಪೋಸಿಟ್ ಹೋದಾಗ ಯಾರೋ ಹಿಡಿದು 100 ರೂಪಾಯಿ ದಂಡ ಹಾಕ್ತಾರೆ ಅಂದ್ರೆ ಇಷ್ಟೇನಾ ಅಲ್ವಾ ಅಂತಾರೆ.
ಹ್ಞೂ.
ಒನ್ ವೇ ಆಪೋಸಿಟ್ ಹೋದಾಗ ಲಾರಿ ಬಂದು ಹೊಡಿತದೆ, ನಾನು ಸತ್ತೋಗ್ತೀನಿ ಅಂತ ಅಂದಾಗ ಓ ಬೇಡಪ್ಪ ಅಂತ.
ಅದು ಅವರಲ್ಲಿ ತಿಳುವಳಿಕೆ ಬರಬೇಕು.
ಹಂಗೆ ಆ ಶಿಕ್ಷೆ ಪ್ರಮಾಣಕ್ಕೆ ಅನುಗುಣವಾಗಿ ಮನುಷ್ಯ ಯೋಚನೆ ಮಾಡ್ತಾನೆ
ನಿಜ ಸರ್, ನಿಜ.
ಅಲ್ವಾ?
ಹೌದು ಸರ್.
ಈ ಸ್ಲೋ ಮೂವಿಂಗ್ ಟ್ರಾಫಿಕ್ ಅಲ್ಲಿ ಒನ್ ವೇ ಆಪೋಸಿಟ್ ಹೋಗ್ತಾರೆ, ಅವ್ರಿಗೆ ಏನು ಅಟ್ಮೋಸ್ಟ್ ಅಂದ್ರೆ ಬೀಳ್ಬೋದು, ಇಲ್ಲ ಯಾರ ಪೊಲೀಸ್ನವ್ರಿಗೆ ದಂಡ ಹಾಕ್ಬೋದು, ಇಷ್ಟೇ.
ಇಷ್ಟ ಅವ್ರ ಮನಸ್ಸು.
ಅದೇ ಹೈವೇನಲ್ಲಿ ಯಾಕೆ ಆಪೋಸಿಟ್ ಹೋಗೋದಿಲ್ಲ, ಬಂದು ಹೊಡಿತು ಅಂದ್ರೆ ಸತ್ತೋಗ್ತೀವಿ ಅಂತ ಗೊತ್ತಿಲ್ಲ ವರ್ತನೆ ಮಾಡ್ತಾನೆ. ಆದ್ರೂ ನೀವು ಬಹಳ ಒಳ್ಳೆ ವಿಷಯಗಳನ್ನ ಹೇಳಿದ್ರಿ, ಅದನ್ನು ಅವೇರ್ನೆಸ್ ಮಾಡೋಣ, ಮತ್ತೆ ಈ ತರ ಇನ್ಫಾರ್ಮೇಶನ್ ಇದ್ರೆ ಇದನ್ನು ಮಾಡೋಣ, ನಮ್ಮ ಕೈಲಾದ ಪ್ರಯತ್ನ ಮಾಡೋಣ. ಅದರಿಂದ ಸಮಾಜ ಎಷ್ಟು ತಿದ್ಕೊಳ್ಳುತ್ತೋ ಅದು ಆಮೇಲೆ ನೋಡೋಣ
ಎಷ್ಟು ಕಡಿಮೆ
ನಾವು ಮಾಡೋ ಕೆಲಸ
ಅದು ಆಮೇಲೆ ಕತೆ ಸರ್, ಸೆಕೆಂಡ್ರಿ.
ಅಲ್ವಾ?
ನಾವು ಮಾಡೋ ಕರ್ತವ್ಯ ಮಾಡೋಣ ಸರ್, ಅದ್ರ ಪ್ರತಿಫಲ ಅದು
ಮಾಡೋಣ ಮಾಡೋಣ ಅಲ್ವಾ?
ಯಾಕಂದ್ರೆ ಈಗ ನೋಡ್ತಾ ಇದ್ರಲ್ಲ ಸರ್, ಮಕ್ಕಳೆಲ್ಲ ಹೋಗ್ಬಿಡೋದು, ಕನ್ಫ್ಯೂಸ್ ಬಿಡೋದು,
ಮೊನ್ನೆ ಒಂದಾಯ್ತಲ್ಲ, 3 ಜನ ಮಕ್ಕಳು ಹೋಗ್ಬಿಟ್ರಲ್ಲ, ಅವ್ರ ವಯಸ್ಸು ಎಷ್ಟು ನೋಡಿ
ಹಾಂ ಹಾಂ.
ಅಂತ.
ಅಂದ್ರೆ ಅವ್ರ ಮನಸ್ಸನ್ನ ಅಷ್ಟು ಅಷ್ಟು ಆ ಮಕ್ಕಳು ಕೆಡಿಸ್ಕೊಂಡಿದ್ದಾರೆ ಅಥವಾ ಮೀಡಿಯಾನೇ ಕೆಡಿಸಿದೆ.
ಇಂಟೆನ್ಷನ್ನೇ ಬೇರೆ ಇರ್ತದೆ. ಅದು
ಅಂದರೆ ಅಲ್ಲಿನ
ಏಳನೇ ಕ್ಲಾಸ್ ಮಕ್ಕಳು ಈ ಪ್ರೀತಿ ಪ್ರೇಮ ಇದರಲ್ಲೆಲ್ಲ ಬೀಳ್ತಾರೆ ಅಂದ್ರೆ
ವಾತಾವರಣ ಕೂಡ ಅದೇ ಬರುತ್ತೆ ಸರ್.
ಅದನ್ನೇ ಸರ್, ಅದನ್ನ ಯಾವ ಥರ ಮೋಟಿವೇಶನ್ ಮಾಡ್ಬೇಕಂತಾನೆ ಒಬ್ಬರು ಇದ್ದಾರೆ ಸರ್, ಪ್ರೊಫೆಸರ್ಸ್ ಇದ್ದಾರೆ.
ವೆಲ್ ಟ್ರೈನ್ಡ್ ಇದ್ರೆ ಈಗ ನಾವೇನ್ ಅಷ್ಟು ನಾನು ಮೋಸ್ಟ್ಲಿ ಅವ್ರು ಮಾಡಿದ್ರೆ
ಪ್ರೊಫೆಸರ್ ನಾವು ಮಾತ್ರ ಅಲ್ಲ ಸರ್, ಅವ್ರು ಬಂದು 18 ವರ್ಷ ಮದುವೆ ಆದರೆ ಮಕ್ಕಳಾದರೆ ಈ ಏಜ್ ಬಿಟ್ಟು ನೆಕ್ಸ್ಟ್ ಒಂದು 24, 25 ಆದರೆ ನಿಮ್ಗೆ ಹೆಲ್ತ್ ಏನು ಇಶ್ಯೂ ಬರುತ್ತೆ, ಆ ಟೈಮಲ್ಲಿ ನಿಮ್ಮ ಅಪ್ಪ ಅಮ್ಮ ಇದ್ದೆ ಅಂದರೆ ಬೆನ್ನು ಹೆಂಗೆ ಬರುತ್ತೆ, ಹೆಲ್ತ್ ಹೆಂಗೆ ಎಲ್ಲ ಪ್ರತಿಯೊಂದು ಅವೇರ್ನೆಸ್ ಮಾಡ್ತೀವಿ ಸರ್.
ಅಂದ್ರೆ
ಆಮೇಲೆ ಕಾನೂನು ಪ್ರಕಾರ ಯಾವ ಥರ ಮಾಡಿದ್ರೆ ತಪ್ಪಾಗತ್ತೆ, ಡಿಪಾರ್ಟ್ಮೆಂಟಲ್ಲಿ ಅದು ಹೆಂಗಿರ್ಬೇಕು, ಹೆಲ್ತ್ ಹೆಂಗಿರ್ಬೇಕು, ಎಲ್ಲ ಚೆನ್ನಾಗಿದ್ದು ಓದಬೇಕಾದ್ರೆ ಏನು ಬೇಕು ಅನ್ನೋದು ಒಂದು ಗೈಡೆನ್ಸ್ ಕೊಡ್ತೀವಿ ಸರ್.
ತಂದೆ ತಾಯಿ ಮಗಳನ್ನ ಚೆನ್ನಾಗಿ ನೋಡ್ಕೋತಾರೆ.
ಹಾಂ ಸರ್.
ಅವರ ಅನಿಸಿಕೆ ಪ್ರಕಾರ ನನ್ನ ಮಗಳು ಒಳ್ಳೆ ವಿದ್ಯಾವಂತೆ ಆಗಲಿ, ಒಳ್ಳೆ ಜಾಬ್ ಮಾಡಲಿ, ಒಳ್ಳೆ ಜೀವನ ಮಾಡಲಿ ಅಂತ ಮಾಡ್ತಿರ್ತಾರೆ. ಕಾನೂನಲ್ಲಿ ಒಂದು ಪ್ರಾವಿಷನ್ ಬರ್ತದೆ, 18 ವರ್ಷ ಆದಮೇಲೆ ಅವ್ರು ಇಷ್ಟವಾದವ್ರನ್ನ ಮದುವೆ ಆಗ್ಬೋದು ಅಂತ.
ಹೌದು ಸರ್.
ಈ ಹುಡುಗಿನೂ ಅವಳ ಹೊಟ್ಟೆಗೆ ಅವಳಿಗೂ ದುಡಿಯೋ ಶಕ್ತಿ ಇರಲ್ಲ, ಯಾವನ್ ಲವ್ ಮಾಡ್ತಿದ್ರೆ ಅವನಿಗೂ ದುಡಿಯೋ ಶಕ್ತಿ ಇರಲ್ಲ.
ನಿಜ ಸರ್.
ಒಂದು ಅಟ್ರಾಕ್ಷನ್
ಆದ್ರೂ ಪ್ರೀತಿ ಮಾಡಿ ಮದುವೆ ಆಗ್ತಾರೆ. ಈಗ ಸಮಾಜದ ದೃಷ್ಟಿಯಲ್ಲಿ ನೋಡಿದಾಗ ನೀವು ನಿಮ್ಮ ಹೊಟ್ಟೆಗೆ ನೀವು ತುಂಬಿಕೊಳ್ತಾ ಇಲ್ಲ, ಮದುವೆಗೆ ಏನ್ ಮಾಡ್ತೀರಿ ಅನ್ಬೋದು. ಬಟ್ ಕಾನೂನು ಏನ್ ಹೇಳುತ್ತೆ?
18 ವರ್ಷ ಮೇಲ್ಪಟ್ಟವ್ರು ಮದುವೆ ಮಾಡ್ಕೋಬೋದು, ಪ್ರೀತಿ ಮಾಡಿ ಇಷ್ಟ ಇದ್ದವರು.
ಮಾಡ್ಕೋಬಹುದು ಅಷ್ಟೇ.
ಅಲ್ಲಿ ಬೀಳೋ ಕಷ್ಟ ನಷ್ಟಗಳು ಎತ್ತ ತಂದೆ ತಾಯಿಂದ್ರಿಗೆ ಗೊತ್ತಾಗುತ್ತೆ, ಜೊತೆಲಿ ಹುಟ್ಟಿರೋ ಅಣ್ಣ ತಮ್ಮಂದ್ರಿಗೆ ಗೊತ್ತಾಗುತ್ತೆ. ಅದು ಕಷ್ಟ ನಷ್ಟಗಳು ಅವ್ರಿಗೆ ಗೊತ್ತಾಗುತ್ತೆ ಸರ್.
ಹಂಗೆ ಸ್ವಲ್ಪ ನಾವು ಅವೇರ್ನೆಸ್ ಮಾಡ್ಬೋದು.
ಅದೇ ಅವೇರ್ನೆಸ್ ಮಾಡಿದ್ರೆ ಚೆನ್ನಾಗಿರೋದು.
ಇನ್ನೊಂದು
ಮಾಡಿದ್ರೆ ಅದನ್ನ ಅರ್ಥ ಮಾಡ್ಕೊಳ್ಬೇಕು, ಅದು ಬಹಳ ಮುಖ್ಯ ಅಲ್ವಾ?
ಏನೋ ಸರ್, ಈ ಶಾರದಗರ್ಸಿ ಸ್ಕೂಲ್ ಹತ್ರನೂ ಈ ಕಾಲೇಜುಗಳ ಹತ್ರ ರ್ಯಾಗಿಂಗ್ ಇರುತ್ತೆ ಸರ್, ರ್ಯಾಗಿಂಗ್ ಮಾಡ್ತಾರೆ, ಅದು ಸ್ವಲ್ಪ ಅವಾಯ್ಡ್.
ಸ್ವಲ್ಪ ಮಟ್ಟಿಗೆ ಆದರೂ ಸರಿ ಹೋಗ್ಬೋದು.
ಹಾ, ಅದೆಲ್ಲ ತಪ್ಪಿಡಿ. ಅದ್ರ ಬಗ್ಗೆ ನಾವು ಯಾವುದೇ ವಿಮರ್ಶೆ ತೋರಿಸೋ ಅವಶ್ಯಕತೆ ಇಲ್ಲ. ಅದರಲ್ಲೇನು ಯಾರ್ದು ಸಹಕಾರ ಇರೋದಿಲ್ಲ, ಅವರೇ ಮಾಡೋ ತಪ್ಪು.
ಅವ್ರನ್ನೂ ಸ್ವಲ್ಪ ಅದು ಏನು ಟೂ ವೀಲರ್ಗಳಲ್ಲಿ ಬಂದು ಸ್ವಲ್ಪ ಇದು ಮಾಡ್ತಾರೆ.
ಇನ್ನೊಂದು ನಮಗೆ ಈ ಸ್ಟೇಷನ್ಗೆ ಸರ್ ಮೆನ್ ಕಮ್ಮಿ.
ಅಲ್ಲ, ಈಗ ಅವೆಲ್ಲ ಹೇಳಕ್ಕಾಗಲ್ರಿ, ಮೆನ್ ಕಡಿಮೆ.
ಇಲ್ಲ ಸರ್.
ನನಗೆ ಅದನ್ನು ಹೊರತುಪಡಿಸಿ 100 ಕೆಲಸ ಇರ್ತವೆ, ಅವೆಲ್ಲ ನಾವು ಹೇಳಕ್ಕಾಗಲ್ಲ ಅಲ್ವಾ?
ಹಾಂ, ಏನಿಲ್ಲ, ಕಾಲೇಜಿಗೆ ಬಿಟ್ಟಾಗ ಒಂದ್ಸಲ ಹಂಗೆ ಹೋಗಿ ಬಂದ್ರೆ
ಈಗ ನಾನು ಮನೆ ಯಜಮಾನ, ನಾನು ದುಡಿಯೋದೇ 10,000ನಪ್ಪ, ನೀನು ಅದನ್ನ ಮಗ ನೀನು ಅದನ್ನ ಕೇಳ್ತೀಯ, ಮಗಳು ನೀ ಇದನ್ನ ಕೇಳ್ತೀಯ, ಹೆಂಡತಿ ಇದನ್ನ ಕೇಳ್ತಾಳೆ, ಹೊಟ್ಟೆ ತುಂಬ ರೇಷನ್ ತಂದು ಹಾಕ್ರಿ, ಯಾರು ಕೇಳ್ತಾರೆ? ಎಲ್ಲರೂ ಅವ್ರು ಕೇಳೋದು ಕೇಳ್ತಾರೆ.
ಕೇಳ್ತಾರೆ.
ಶಕ್ತಿ ನಮ್ಮ ಶಕ್ತಿ ಏನಂತ ನಮಗೆ ಗೊತ್ತಿರ್ತದೆ ಅಷ್ಟೇ ಅಲ್ವಾ?
ಈ 4:30ರಲ್ಲಿ ಸ್ಕೂಲ್ ವ್ಯಾನ್ಗಳು ಬಸ್ಸುಗಳು ಬಂದಾಗ ತುಂಬ ಟ್ರಾಫಿಕ್ ಆಗುತ್ತೆ.
ಒಂದೊಂದು ರೀತಿ ಎಲ್ಲಿ ಟ್ರಾಫಿಕ್?
ಈ ಮುತ್ಯಾಲಪೇಟೆ ರೋಡು, ಬಜಾರ್ ಸ್ಟ್ರೀಟು
ಈ ಬಜಾರ್ ಸ್ಟ್ರೀಟಲ್ಲಿ, ಮುತ್ಯಾಲಪೇಟೆ ರೋಡಲ್ಲಿ
ಹ್ಮ್.
ತುಂಬ ತೊಂದರೆ ಆಗುತ್ತೆ ಸರ್. ಈ ಸ್ಕೂಲ್ ವ್ಯಾನ್ಗಳು ಬಂದಾಗಲೇ ಅವು ಸ್ವಲ್ಪ ದೊಡ್ಡವು, ಈ ಮಧ್ಯೆ ಬೇರೆ ಗುಂಡಿಗಳು ಬೇರೆ ಹಾಕ್ಬಿಟ್ಟವ್ರೆ. ಟೂ ವೀಲರ್ಗಳು ನಿಲ್ಸಲ್ಲ.
ಈಗ ಈ ರಸ್ತೆ ಇರೋದಲ್ಲ, ರಸ್ತೆ ಇರೋದು ಪಾಪ ಜನಗಳಿಗೆ ಓಡಾಡಕ್ಕೋಸ್ಕರವಾಗಿ.
ಆ ಸ್ಕೂಲ್ ಸಮಯದಲ್ಲಿ ಮಾತ್ರ.
ಅಲ್ಲಿ ವೆಹಿಕಲ್ಲು ಸಣ್ಣದೋ ದೊಡ್ಡದೋ, ಬಟ್ ಅದಕ್ಕೆ ಓಡಾಡಕ್ಕೆ ಅದಕ್ಕೆ ಹಕ್ಕಿದೆ. ಅದಕ್ಕೆ ಪಾಪ ಟ್ಯಾಕ್ಸ್ ಕಟ್ಟಿರ್ತಾನೆ, ಲೈಸೆನ್ಸ್ ತಗೊಂಡಿರ್ತಾನೆ, ಪರ್ಮಿಷನ್ ತಗೊಂಡಿರ್ತಾನೆ, ಎಲ್ಲ ತಗೊಂಡಿರ್ತಾನೆ. ಆ ಜಾಗದಲ್ಲಿ ಯಾರೋ ಬಂದು ರಸ್ತೆಲ್ಲ ಅರ್ಧ ಅಂಗಡಿ ಹಾಕೋತಾರೆ, ಅಥವಾ ಯಾರೋ ತಳ್ಳೋ ಗಾಡಿ ಇಟ್ಕೋತಾರೆ. ಅವನು ನೋಡಪ್ಪ ನೀನ್ ಹಿಂಗ್ ಮಾಡ್ತಾ ಇರೋದು ತಪ್ಪು ಅಂತಂದ್ರೆ, ಸ್ವಾಮಿ ಮತ್ತೆ ಹೊಟ್ಟೆ ಪಾಡಿಗೆ ನಾನು ದುಡ್ಕೋತಾ ಇದ್ದೀನಿ ಅಂತ ಹೇಳ್ತಾರೆ.
ಇಲ್ಲ, ಅದು ಅಂದರೆ ತೆಗಿ ಅಂತ ಹೇಳ್ತಾ ಇಲ್ಲ. ಈ ಅಮರಾವತಿ ಸೈಡ್ಗಿಂದ ಒಂದು ಚಿಕನ್ ಅಂಗಡಿ ಇದೆ ಅಲ್ವಾ, ಅಲ್ಲೊಂದು ಮಾರ್ನಿಂಗ್ ಒಂದು 7 to 9
ಹ್ಮ್.
ಅದೇ ಸ್ಕೂಲ್ ಬಸ್ಗಳು ಓಡಾಡೋದು.
ಆ ಟೈಮಲ್ಲಿ ವೆಹಿಕಲ್ ಪಾರ್ಕಿಂಗ್ ಇರಬಾರ್ದು ಅಂತ ಒಂದು ಅರ್ಧ ಒಂದು ಬೋರ್ಡ್ ಹಾಕಿದ್ರು. ಮತ್ತು ಈವ್ನಿಂಗ್ ಒಂದು 4 to 6,
7 o'clock.
6 hours college school ಮಕ್ಕಳು ಹೋಗೋ ಟೈಮಲ್ಲಿ.
ಇಲ್ಲ, ಅದೆಲ್ಲ ಮಾಡೋಣ. ಇವ್ರು ನಾವು ನಮ್ಮ ಮೇಡಮ್ ಅವರು ಆಸಕ್ತಿ ತಗೊಂಡಿದ್ದಾರೆ, ಸಿಗ್ನಲ್ ಲೈಟ್ಸ್ ಹಾಕಿದ್ದಾರೆ. ಈಗ ಅದಕ್ಕೆ ಒಂದು ಗೆಜೆಟ್ ನೋಟಿಫಿಕೇಶನ್ ಆಗ್ಬೇಕಾಗ್ತದೆ, ಇಲ್ಲಿಂದ ಇಲ್ಲಿವರೆಗೆ ಪಾರ್ಕಿಂಗ್ ಇಲ್ಲ ಅಂತ.
ಅವೆಲ್ಲ ಮಾಡೋಣ. ಈಗ ನೋಡ್ತೀವಿ ನಾವು ಇಲ್ಲಿಂದ KB ಸರ್ಕಲ್ಗೆ ಹೋಗ್ಬೇಕಾದ್ರೆ ಮಧ್ಯ ರಸ್ತೆಯಲ್ಲೇ ನಿಲ್ಸ್ಕೊಂಡು ಹೋಗಿ ಅವ್ರ ಸಾಮಾನು ತಗೊಂಡ್ ಬರ್ಬೇಕು.
ಹಾಂ ಹಾಂ ಹಾಂ, ಹೌದು ಸರ್.
ಜನಗಳ ಮನಸ್ಥಿತಿನೇ ಹಂಗೆ ಇದೆ.
ಸರಿ.
ಸೊ ಒಂದ್ಸಲ ನಾವು ವೀಲ್ ಲಾಕ್ ಮಾಡ್ತೀವಿ, ಸರ್ ಏನೊಂದು ಸಣ್ಣ ವಸ್ತು ತಗೊಳಕ್ ಹೋಗಿದ್ದೆ ಸರ್, ಬಿಟ್ಬಿಡಿ ಸರ್, ನಂಗೆ ಸರ್ ಹಂಗೆ ಸರ್.
ರಿಕ್ವೆಸ್ಟ್ ಮಾಡಿ.
ಅಲ್ಲ, ರಿಕ್ವೆಸ್ಟ್ ಅವರು ಅವ್ರ ಕಷ್ಟ ಮಾತ್ರ ನೋಡ್ತಾರೆ, ಜನಗಳಿಗೂ ಕಷ್ಟ ಆಗ್ತಾ ಇದೆಯಲ್ಲ.
ಬೇರೆ
ಎಲ್ಲ ರೀತಿಯಲ್ಲೂ ಕಷ್ಟ ಆಗಿದೆ, ಒಂದು ರೀತಿ ಅಂತಲ್ಲ, ಮೂರ್ನಾಲ್ಕು ರೀತಿಯಲ್ಲೂ
ನೋಡೋಣ ಬಿಡಿ, ನಿಮ್ಮ ಎಲ್ಲ ಸಹಕಾರ ಇದರಿಂದ ನಾವು ಎಷ್ಟು ಸಾಧ್ಯ ಅಷ್ಟು ಅಷ್ಟು ಒಳ್ಳೇದನ್ನ
ಇರ್ತೀವಿ ಸರ್, ಆಲ್ವೇಸ್.
ಖಂಡಿತವಾಗಿ.
ಮಾಡಕ್ ಪ್ರಯತ್ನ.